ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. power number ಏಳು ಎಂಟು ಒಂಬತ್ತರ ಬಗ್ಗೆ ಇವತ್ತಿನ ದಿನ ತಿಳ್ಕೊಳ್ಳೋಣ. ಪವರ್ ನಂಬರನ್ನು ನಾವು ಡೇಟ್ ಆಫ್ ಬರ್ತ್ ಕೂಡಿಸೋದ್ರ ಮುಖಾಂತರನೂ ತೆಗಿಬೋದು, ಹಾಗೆ ಡೆಸ್ಟಿನಿ ನಂಬರನ್ನು ಕೂಡ ಡೇಟ್ ಆಫ್ ಬರ್ತನ್ನು ಕೂಡಿಸೋದ್ರ ಮುಖಾಂತರ, ಅಂದರೆ ಡೇಟ್, ಮಂತ್, ಇಯರನ್ನು ಕೂಡಿಸೋದ್ರ ಮುಖಾಂತರ ತೆಗಿಬೋದು. ಆದರೆ ಮೊದಲೇ ವಿಡಿಯೋಗಳಲ್ಲಿ ತಿಳಿಸಿದ ಹಾಗೆ ಡೆಸ್ಟಿನಿ ನಂಬರ್ನ ಕೆಲಸವೇ ಬೇರೆ, ಪವರ್ ನಂಬರ್ನ ಕೆಲಸವೇ ಬೇರೆ. ಡೆಸ್ಟಿನಿ ನಂಬರ್ ಕೆಲಸದ ಬಗ್ಗೆ ಮುಂದೆ ಯಾವಾಗಲಾದರೂ ಒಂದು ವಿಡಿಯೋದ ಮುಖಾಂತರ ನೋಡೋಣ. ಆದರೆ power number ಅಂತಂದರೆ ವ್ಯಕ್ತಿಯಲ್ಲಿ ಅಡಗಿರುವಂತಹ ಅತ್ಯದ್ಭುತವಾಗಿರ್ತಕ್ಕಂತಹ ಶಕ್ತಿ, ಬೈ ಬರ್ತ್ ಬಂದಿರತಕ್ಕಂತಹ ಶಕ್ತಿ, ಅದರಲ್ಲಿ ಬಹಳ ಬಹಳ ಶಕ್ತಿ ಇದೆ. ಅದನ್ನು ಉಪಯೋಗಿಸ್ಕೊಂಡ್ರೆ ಜೀವನದ ಅರ್ಧ ಸವಾಲುಗಳನ್ನು ಗೆದ್ದ ಹಾಗೆ. ಆದರೆ ಆ ಪವರ್ ನಂಬರ್ನ ಹೋಗ್ತಾ ಹೋಗ್ತಾ ವ್ಯಕ್ತಿ ಕಳ್ಕೊಂಡು ಬಿಡ್ತಾನೆ. ಅಂದರೆ ಅರ್ಥ ತನ್ನ ಪವರನ್ನು ಕಳ್ಕೊಂಡಿರ್ತಾನೆ. ತನ್ನೊಳಗಿರುವಂತಹ ಅದ್ಭುತವಾಗಿರುವಂತಹ ಶಕ್ತಿಯನ್ನು ಕಳೆದುಕೊಂಡು ವ್ಯಕ್ತಿ, ಈಗ ನೋಡಿ, ಯಾವುದಾದ್ರೂ ಪವರ್ ಇದ್ದರೆ ವ್ಯಕ್ತಿ ಹೆಂಗಿರ್ತಾನೆ, ಆ ಪವರ್ ಕಳ್ಕೊಂಡ್ರೆ ಹೇಗಿರುತ್ತೆ, ಆ ರೀತಿ power number ಅಂತಂದರೆ. ಈಗ ಡೇಟ್ ಆಫ್ ಬರ್ತನ್ನು ಕೂಡಿಸೋದ್ರ ಮುಖಾಂತರ ಡೆಸ್ಟಿನಿ ನಂಬರ್ ಸಿಗುತ್ತೆ, ಆ ಪವರ್ ನಂಬರು ಸಿಗುತ್ತೆ. ಹಾಗಾದರೆ ನಾವು magical square ಹಾಕಿ ಅಲ್ಲಿ ನಾವು ಪವರ್ ನಂಬರನ್ನು ಯಾಕೆ ನೋಡಬೇಕಾಗತ್ತೆ? ಈಸಿ ಅಲ್ವಾ, ಡೇಟ್ ಆಫ್ ಬರ್ತ್ ಕೂಡಿಸ್ಬಿಟ್ರೆ ಆಗೋಯ್ತು, ಬಂದುಬಿಡುತ್ತೆ. ಮತ್ತ್ಯಾಕೆ ನಾವು ನೋಡಬೇಕು? ಖಂಡಿತವಾಗಿಯೂ ಇದರಲ್ಲಿ ಒಂದು ಉದ್ದೇಶ ಇದೆ. ಏನಂತಂದರೆ power number ಸಿಕ್ಕಿದ್ರೆ ಏನು ಯೂಸ್ ಇಲ್ಲ. ಪವರ್ ನಂಬರನ್ನು ಯಾರು ಬೇಕಾದರೂ ಡೇಟ್ ಆಫ್ ಬರ್ತನ್ನು ಕೂಡಿಸಿ ತೆಗಿಬೋದು, ಆದರೆ ಪವರ್ ನಂಬರನ್ನು ಆ್ಯಕ್ಟಿವೇಟ್ ಮಾಡೋಕ್ಕಾಗಲ್ಲ. power number ಆ್ಯಕ್ಟಿವೇಟ್ ಆಗಬೇಕು ಅಂತಂದರೆ magical square ಹಾಕಿ ಆಗ ಪವರ್ ನಂಬರನ್ನು ತೆಗಿಬೇಕು. ಯಾಕೆ ಅಂತಂದರೆ magical square ಹಾಕಿದಾಗ ಅಲ್ಲಿ ಕನಿಷ್ಠ ಬಾರಿ ಹತ್ತು ರೀತಿಯಲ್ಲಿ ನಾವು ಪವರ್ ನಂಬರನ್ನು ತೆಗಿತೀವಿ. ಒಂದು ಹತ್ತು ವಿಧಾನದ ಮೂಲಕ ನಾವು ತೆಗೆದಾಗ ಅಲ್ಲಿ ನಮ್ಮ ಪವರ್ ನಂಬರ್ನ ಬಾರಿ ಬಾರಿ ನಾವು ಅದನ್ನು ಯೋಚನೆ ಮಾಡ್ತೇವೆ. ಆಗ power number ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಆ ಸೂತ್ರದ ಮುಖಾಂತರ power number ಆ್ಯಕ್ಟಿವೇಟ್ ಆಗುತ್ತೆ. ಇದು power number power number ತಿಳ್ಕೊಳ್ಳೋದು ವಿಷಯನೇ ಅಲ್ಲ, ಪವರ್ ನಂಬರ್ನ ಆ್ಯಕ್ಟಿವೇಟ್ ಮಾಡೋದು ವಿಷಯ. ಅದಕ್ಕೆ ಬರೇ ಪವರ್ ನಂಬರ್ನ ಇಟ್ಕೊಂಡ್ರೆ ಆಯಿತು. ಆದರೆ ಈಗ ಪವರ್ ಇದೆ ಹೇಳ್ತಾರಲ್ವ, ಅವನ ಹೆಸರಿಗೆ ಮಾತ್ರ.
ಆದರೆ ಪವರ್ ಇರೋದೇ ಬೇರೆಯವ್ರ ಕೈಯಲ್ಲಿ ಅಂತ. ಅದೇ ಥರ ಆಗತ್ತೆ. ಕೇವಲ ನಾಮಕಾವಸ್ಥೆ, power number ನನಗೆ ಗೊತ್ತು ಅಂದರೆ ಕೇವಲ ನಾಮಕಾವಸ್ಥೆ. magical square ಹಾಕಿ ನಾನು ಪವರ್ ನಂಬರ್ನ ತೆಗಿತಿದ್ದೀನಿ ಅಂತಂದರೆ ನನ್ನ power number ಆ್ಯಕ್ಟಿವೇಟ್ ಆಗುತ್ತೆ. ಅರ್ಥಾತ್ ನನಗೆ ನನ್ನಲ್ಲಿ ಅಡಗಿರುವಂತಹ ಅದ್ಭುತ ಶಕ್ತಿಯನ್ನು ಜಾಗೃತಗೊಳಿಸೋದಕ್ಕೆ ಒಂದು ಹೆಜ್ಜೆ ಇಟ್ಟಾಗತ್ತೆ. ಅದು ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಈ ರೀತಿ magical square magical square ಹಾಕೋದು ಕೆಲವರು ಈ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದರೆ ಅವರಿಗೆ ಐ ಬಟನಲ್ಲಿ ಕೊಟ್ಟಿರತ್ತೆ. I button click ಮಾಡೋದ್ರ ಮುಖಾಂತರ ತಾವು ಪವರ್ ನಂಬರನ್ನು magical square ಹಾಕಿ ಹೇಗೆ ತೆಗೆಯೋದು ಅಂತ ನೋಡ್ಬೋದು. ಸರಿ, ಈಗ ಇವತ್ತು ಏಳು ಎಂಟು ಒಂಬತ್ತನೇ ನಂಬರ್ ಬಗ್ಗೆ ನಾವು ನೋಡೋಣ. ಏಳನೇ ನಂಬರ್ ಒಂದು ವೇಳೆ ತಮ್ಮ power number ಆಗಿದ್ದರೆ, ಏಳನೇ ನಂಬರ್ ಅವರು ಆಧ್ಯಾತ್ಮಿಕವಾಗಿ ಹಲವಾರು ವಿಚಾರಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಹಲವಾರು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥದ್ದು ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋದು ಹೋಗುವಂಥದ್ದು, ಹಾಗೆ ಓದುವಂಥದ್ದು ಪುಸ್ತಕಗಳನ್ನು, ಹಾಗೆ ದೇವರ ನಾಮ ಜಪವನ್ನು ಮಾಡ್ತಕ್ಕಂಥದ್ದು, ಹೀಗೆ ಅವರಲ್ಲಿ ಒಂದು ಧಾರ್ಮಿಕ ಆಸಕ್ತಿ ಅಥವಾ ಆ ವಿಷಯಗಳನ್ನ ತಿಳಿದುಕೊಳ್ಳುವಂತಹ ಕುತೂಹಲ ಇರುತ್ತೆ. ಆದರೆ ಇವರು ಹೋಗ್ತಾ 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 ಅದನ್ನು ಅವರು ತಮ್ಮ ಒಂದು ಜೀವನದಲ್ಲಿ ಯಶಸ್ಸಿಗಾಗಿ ಬಳಸ್ಕೊಳ್ಳೋದಿಲ್ಲ. ಹೋಗ್ತಾ ಹೋಗ್ತಾ ಮೊದಲನೇದಾಗಿ ಅವರಿಗೆ ತುಂಬ ಚೆನ್ನಾಗಿ ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ತಿಳ್ಕೊಳ್ಳೋದ್ರಲ್ಲಿ ಖುಷಿ ಪಡ್ತಾ ಇರ್ತಾರೆ, ಅದನ್ನು ಅನುಭವ ಮಾಡೋದ್ರಲ್ಲಿ ಖುಷಿ ಪಡ್ತಾ ಇರ್ತಾರೆ. ಆದರೆ ಹೋಗ್ತಾ ಹೋಗ್ತಾ ಏನಾಗ್ತಾ ಹೋಗುತ್ತೆ ಅಂದರೆ ಅವರು ಈ ಧಾರ್ಮಿಕವಾದಂತಹ ವಿಚಾರ ಇರ್ಬೋದು ಅಥವಾ ತಿಳ್ಕೊಳ್ಳೋದಿರ್ಬೋದು ಅದ್ರ ಬಗ್ಗೆ, ಅದರಲ್ಲಿ ಗೊಂದಲದಲ್ಲಿ ಬರ್ತಾರೆ. ಅಲ್ಲಿ ಹಾಗೆ ಹೇಳಿದ್ಯಲ್ಲ, ಇಲ್ಲಿ ಹೀಗೆ ಹೇಳಿದ್ಯಲ್ಲ, ಅವ್ರು ಹಾಗೆ ಹೇಳ್ತಾ ಇದ್ದಾರಲ್ಲ, ಇವ್ರು ಹೀಗೆ ಹೇಳ್ತಾ ಇದ್ದಾರಲ್ಲ, ಅದು ಹಾಗೆ ಮಾಡಿದರೆ ಚೆನ್ನಾಗಿರುತ್ತೆ, ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂದರೆ ಅದರಲ್ಲಿ ತರ್ಕವನ್ನು ಸೇರಿಸ್ತಾ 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 ತಮ್ಮೊಳಗಿರುವಂತಹ ಆ ಅದ್ಭುತ ಶಕ್ತಿ, ಏನೊಂದು ಡಿವೈನ್ ಪವರ್ ಅಂತ ಹೇಳ್ತೀವಿ, ಆ ಡಿವೈನ್ ಪವರನ್ನು ಅವರು ಕಳೆದುಕೊಳ್ತಾ ಹೋಗ್ತಾರೆ. ಕೊನೆಗೆ ಅದೊಂದು ಸಾಮಾನ್ಯ ತರ್ಕದ ರೂಪದಲ್ಲಿ ಉಳಿದ್ಬಿಡುತ್ತೆ. ತರ್ಕವನ್ನು ಮಾಡಬಾರ್ದು ಅಂತಲ್ಲ, ಆದರೆ ಅದು ಕೇವಲ ತರ್ಕವಾಗಿ ಉಳಿದಾಗ ಜೀವನ ಗೊಂದಲಮಯ ಆಗ್ಬಿಡುತ್ತೆ. ಕೆಲವೊಂದು ನಂಬಿಕೆಗಳು, ವಿಶ್ವಾಸ ಜೀವನದಲ್ಲಿ ಮುಖ್ಯ ಆಗುತ್ತೆ. ಅದಕ್ಕೆ ಆ ಒಂದು ನಂಬಿಕೆ ವಿಶ್ವಾಸವನ್ನು ಕಳೆದುಕೊಳ್ತಾ ಕೇವಲ ಅವರು ಲಾಜಿಕಲ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅದಕ್ಕೆ ಈ ರೀತಿ ಯೋಚನೆಯಿಂದ ಅವರ ಜೀವನ ಏನಾಗ್ತಾ ಹೋಗುತ್ತೆ, ಒಂದು ಹಳಿಯನ್ನು ತಪ್ಪುತ್ತೆ. ಧಾರ್ಮಿಕ ವಿಚಾರಗಳನ್ನು ಮತ್ತು ಅಧ್ಯಯನಗಳನ್ನ ಅವರು ಮಾಡ್ತಾ ಇದ್ರೂ ಸಹ ಮನಸ್ಸಿನಲ್ಲಿ ಪ್ರಶ್ನೆಗಳು, ಗೊಂದಲ ಏನಿರುತ್ತೆ, ಪ್ರಶ್ನೆಗಳು ಅನ್ನೋದಕ್ಕಿಂತನೂ ಗೊಂದಲ, ಪ್ರಶ್ನೆಯಲ್ಲೇ ಗೊಂದಲ, ಹಾಗಾಗಿ ಉತ್ತರದಲ್ಲೂ ಗೊಂದಲ. ಹೀಗಾಗಿ ಅವರ ಜೀವನದಲ್ಲಿ ಗೊಂದಲ ಮಯವಾದಂತಹ ಒಂದು ವ್ಯವಸ್ಥೆನೇ ಒಳಗಡೆ ಏರ್ಪಟ್ಟಿರುತ್ತೆ. ಅದರಿಂದ ಅವರು ಜಗತ್ತನ್ನು ನೋಡೋಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಹಲವಾರು ನ್ಯೂನತೆಗಳನ್ನು ಕಾಣೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ಅದರಲ್ಲಿ ಹಾಗಿದೆ, ಇದರಲ್ಲಿ ಹೀಗಿದೆ, ಈ ರೀತಿ. ಇದರಿಂದ ಸ್ವಯಂಗೇನೂ ಪ್ರಯೋಜನ ಆಗಲ್ಲ. ಅದಕ್ಕೆ ಆ ಮೊದಲಿರ್ತಕ್ಕಂತಹ ಪವರನ್ನು, ಅರ್ಥಾತ್ ಏನು ಒಂದು ಅಧ್ಯಯನ ಮಾಡುವ ಯೋಚನೆ ಇತ್ತು, ಮನಸ್ಸನ್ನು ಖಾಲಿ ಮಾಡಿಕೊಂಡು ಒಂದು ಹತ್ತು ವಿಷಯಗಳನ್ನ ಅಧ್ಯಯನ ಮಾಡುವಾಗಲೂ ಮನಸ್ಸು ಖಾಲಿ ಮಾಡಿಕೊಂಡು, ಹೇಗೆ ನಾವು ಸ್ಕೂಲಲ್ಲಿ ಅಧ್ಯಯನ ಮಾಡ್ತಿದ್ವಿ, ಮ್ಯಾಥ್ಸನ್ನು ಮ್ಯಾಥ್ಸ್ ಆಗಿ, ಸೈನ್ಸನ್ನು ಸೈನ್ಸ್ ಆಗಿ, ಸೋಷಿಯಲ್ ಸ್ಟಡೀಸನ್ನು ಸೋಷಿಯಲ್ ಸ್ಟಡೀಸ್ ಆಗಿ ಕಂಪೇರ್ ಮಾಡ್ತಿರ್ಲಿಲ್ಲ, ಮಿಕ್ಸ್ ಮಾಡಿಕೊಂಡು ಗೊಂದಲ ಮಾಡ್ಕೊಳ್ತಿರ್ಲಿಲ್ಲ. ಅದನ್ನು ಬೇರೆ ಬೇರೆಯಾಗಿಯೇ ಅಧ್ಯಯನ ಮಾಡ್ತಿದ್ವಿ, ಬೇರೆ ಬೇರೆಯಾಗಿಯೇ ನೋಡ್ತಿದ್ವಿ. ಅದೇ ರೀತಿ ಇದನ್ನೂ ಸಹ ಬೇರೆ ಬೇರೆಯಾಗಿಯೇ ನೋಡಬೇಕು. ಆ ಒಂದು ಶಕ್ತಿ ಮೊದಲಿತ್ತು. ಹಾಗೆಯೇ ಅದರಿಂದ ಅವರ ಹತ್ರ ಒಂದು ಡಿವೈನ್ ಪವರ್ ಇರ್ತಾಯಿತ್ತು. ಅದಕ್ಕೆ ಆ ದೈವಿಕ ಶಕ್ತಿ ಮತ್ತೆ ಜಾಗೃತಗೊಳಿಸ್ಕೋಬೇಕಾದ್ರೆ ಈ ರೀತಿಯಾಗಿ ಗೊಂದಲ ಮಾಡಿಕೊಳ್ಳದೆ ಸಹಜವಾಗಿ ಹೋಗ್ತಾ ಹೋಗೋದು ಒಳ್ಳೆಯದು. ಒಂದು ರೀ ಒಂದು ರೀತಿಯಲ್ಲಿ ಪವರ್ ನಂಬರನ್ನು ಹಿಂದೆ ಹೇಳಿದಾಗೆ ಹಿಂದಿನ ವಿಡಿಯೋಗಳಲ್ಲಿ ಜಾಗೃತ ಮಾಡ್ಕೊಳ್ಳೋದಕ್ಕೆ ಎರಡು ವಿಧಾನ. ಒಂದು, ಆ ಒಂದು ನಂಬರನ್ನು ಹಸಿರು ಒಂದು ಕಲರ್ನಿಂದ ಒಂದು ಪೇಪರಲ್ಲಿ ಬರೆದು, ಅದು ಪೇಪರ್ ಖಾಲಿ ಪೇಪರ್ ಇರಲಿ, ಅದರಲ್ಲಿ ನಂಬರ್ ಸೆವೆನ್ ಅಂತ ಬರೆದು ತಮ್ಮ ಪಾಕೆಟಲ್ಲೋ ಅಥವಾ ಬ್ಯಾಗಲ್ಲೋ ಪರ್ಸಲ್ಲೋ ಇಟ್ಕೋಬೋದು, ಅಥವಾ ಮನೆಯಲ್ಲಿ ಅಂಟಿಸ್ಬೋದು, ಟೇಬಲ್ ಮೇಲೆ ಇಟ್ಕೋಬೋದು. ಇದು ಏನು ಅಂತಂದರೆ ಒಂದು ಸಣ್ಣದಾದಂತಹ ರೀತಿಯಲ್ಲಿ. ಇನ್ನೂ ಅಂತಂದರೆ ಆ ಗುಣಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು. ಅದಕ್ಕಿಂತನೂ ಮುಂಚೆ ಪವರ್ ನಂಬರನ್ನು magical square ಹಾಕಿನೇ ತೆಗಿತಕ್ಕಂಥದ್ದು. ಅದರ್ವೈಸ್ ಈ ಏಳನೇ ನಂಬರ್ ಕೆಲಸ ಮಾಡಲ್ಲ, ಅಥವಾ power number ಅನ್ನೋದು ಕೆಲಸ ಮಾಡಲ್ಲ. ಇನ್ನು ಎಂಟನೇ ನಂಬರ್, ಎಂಟನೆಯ ನಂಬರ್ ಇದೆಲ್ಲದಕ್ಕೂ ಸೇಮ್ ಇರುತ್ತೆ. ಪವರ್ ನಂಬರ್ನ ಹೇಗೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು, ಎಂಟಕ್ಕೂ ಸೇಮು ಒಂಬತ್ತಕ್ಕೂ ಸೇಮು. ಅಂದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋ ರೀತಿ ಮತ್ತು ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥ ರೀತಿ, ಗುಣಗಳ ರೂಪದಲ್ಲಿ ಅಥವಾ ನಂಬರನ್ನು ಬರೆದಿಟ್ಕೊಳ್ಳೋ ರೂಪದಲ್ಲಿ. ಎಂಟನೇ ನಂಬರ್, ಎಂಟನೇ ನಂಬರಲ್ಲಿ ಒಂದು ಅದ್ಭುತವಾದ ಶಕ್ತಿ ಏನಿರುತ್ತೆ ಅಂದರೆ ಇವರು ಪ್ರಾಮಾಣಿಕರು.
ಇವ್ರೇನು ಮಾಡ್ತಾರೆ ಅಂದರೆ ಶ್ರಮಜೀವಿಗಳು, ತುಂಬ ಶ್ರಮವನ್ನು ಹಾಕ್ತಾ ಇರ್ತಾರೆ, ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಪ್ರಶ್ನೆಯ ಹೊಡೆತಕ್ಕೆ ಸಿಕ್ಕಿ ಇವರಿಗೆ ಭಾಳಷ್ಟು ಪ್ರಶ್ನೆ ಬರುತ್ತೆ, ಅವನು ಪ್ರಾಮಾಣಿಕ ಇಲ್ವಲ್ಲ, ಆದರೆ ಅವನಿಗೆಲ್ಲ ಸಿಗ್ತಾ ಇದೆ, ನಾನಿಷ್ಟು ಪ್ರಾಮಾಣಿಕತೆಯಿಂದ ಶ್ರಮ ವಹಿಸಿ ದುಡಿದ್ರೂ ನನಗೇನು ಸಿಗ್ತಿಲ್ಲ. ಇದು ನಾವು ಜನರು ಮಾತಾಡೋದು ಕೇಳಿದ್ದೀವಲ್ವ. ಅಂದರೆ ಜನರಲ್ಲಿ ಈ ಒಂದು ಭಾವನೆ, ಅಂದರೆ ನಾನು ಕೆಲಸ ಮಾಡ್ತಿದ್ದೀನಿ, ಪ್ರಾಮಾಣಿಕ ಇದ್ದೀನಿ, ಶ್ರಮ ಹಾಕ್ತಿದ್ದೀನಿ, ಹಾಗಂತ ಹೇಳಿ ಅವ್ರು ಹೇಳೋದು ಸುಳ್ಳಲ್ಲ, ಅದು ನಿಜವಾಗೇ ಆ ರೀತಿ ಇರುತ್ತೆ. ಆದರೆ ನನಗೆ ಏನೂ ಪ್ರಯೋಜನ ಆಗ್ತಾಯಿಲ್ಲ, ನಾನು ಇಷ್ಟು ವರ್ಷವೂ ಹೀಗೆ ಮಾಡ್ಕೊಳ್ತಾ ಬಂದೆ, ಎಲ್ಲಿದ್ದೀನೋ ಅಲ್ಲೇ ಇದ್ದೀನಿ, ಬೇರೆಯವರೆಲ್ಲ ಮುಂದೋಗ್ಬಿಟ್ರು. ಈ ಗೊಂದಲದಲ್ಲಿ ಬಂದು ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ ತನ್ನ ಒಂದು ಶ್ರಮದ ಬಗ್ಗೆ ಅವನಿಗೆ ಡೌಟ್ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ಶ್ರಮ ಪಡೋದನ್ನು ನಿಲ್ಲಿಸಿ ಆಲಸ್ಯ ಆಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ಶ್ರಮ ವಹಿಸಿದ್ರೂ ಅಷ್ಟೇ ಅಲ್ಲ, ಆಲಸ್ಯ ಆಗಿದ್ರೂ ಅಷ್ಟೇ ಅಲ್ಲ. ಸೊ ಆ ಆಲಸ್ಯದಿಂದ ಅವನು ಜೀವನವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇದರಿಂದ ಅವನ ಜೀವನ ಯಾಂತ್ರಿಕ ಜೀವನ ಆಗುತ್ತೆ. ಆದರೆ ಅದೇ ಪ್ರಾಮಾಣಿಕತೆ, ಅದೇ ಶ್ರಮ ಇದ್ದರೆ ಅದು ಇವರ ಶಕ್ತಿ ಆಗುತ್ತೆ. ಹಾಗಾದರೆ ನನ್ನ ಹತ್ರ ಅದು ಶಕ್ತಿ ಆಗಬೇಕು ಅಂತಂದರೆ ನಾಳೆ ನನಗೇನಾದರೂ ಒಂದು ಒಳ್ಳೆ ಹುದ್ದೆ ಕೊಡುತ್ತಾ? ಆ ಶ್ರಮದಿಂದ ಏನಾದರೂ ಬೇರೆ ಥರದ ಲಾಭ ಆಗುತ್ತಾ? ಮೊದಲಿಂದನೇ ಲಾಭ ಹುಡುಕಬಾರ್ದು. ಶ್ರಮ ಪ್ರಾಮಾಣಿಕತೆ ಇದ್ದಾಗ ನಾವು ಎಷ್ಟೋ ಕಡೆ ನೋಡಿದ್ದೇವೆ, ಕೇಳಿದ್ದೇವೆ ಅಲ್ವಾ. ಎಷ್ಟೋ ವ್ಯಕ್ತಿ ತುಂಬ ಸಾದಾ ವ್ಯಕ್ತಿ ಇರ್ತಾನೆ, ಸಿಂಪಲ್ ಆಗಿರ್ತಾನೆ, ಆದರೆ ಅವನ ಜೀವನವೂ ಸಹಿತವಾಗಿ ಬಹಳ ಉತ್ತಮ ಆಗಿರಲ್ಲ. ಆದರೆ ಅವನ ಶ್ರಮ, ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಅಂತಂದರೆ ಏನು? ಎಲ್ರಿಂದ ಮೋಸ ಹೋಗೋದಲ್ಲ. ನಾನು ತುಂಬ ಪ್ರಾಮಾಣಿಕ ಇದ್ದೀನಿ, ಅದಕ್ಕೆ ಎಲ್ಲರೂ ನನಗೆ ಮೋಸ ಮಾಡ್ತಾರೆ, ಅದು ತಪ್ಪು. ಮೋಸ ಹೋಗೋದು ನಮ್ಮ ದಡ್ಡತನದಿಂದ, ಅಜ್ಞಾನದಿಂದ, ಆದರೆ ಪ್ರಾಮಾಣಿಕತೆಯಿಂದ ಅಲ್ಲ. ಪ್ರಾಮಾಣಿಕತೆ ಅನ್ನೋದು ಎಲ್ಲಿರಬೇಕು? ಕೆಲಸ ಮಾಡೋದ್ರಲ್ಲಿ. ಈಗ ನಾನು ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ರೆ ಬೇಗ ಎದ್ದೇಳಬೇಕು, ಅದು ಪ್ರಾಮಾಣಿಕತೆ. ಅಥವಾ ನಾನು ಈ ಒಂದು ಕೆಲಸವನ್ನು ಈ ರೀತಿ ಮಾಡ್ಕೋಬೇಕು ಅಂದಿದ್ದೇನೆ ಅಂದರೆ ಒಂದು ಸಿಸ್ಟಮ್ನ ರೀತಿಯಲ್ಲಿ ಒಂದು ಹೀಗಿರಬೇಕು ಹೀಗಿರಬೇಕು ಅಂದರೆ ಅದರ ಪ್ರಕಾರ ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಅಂತಂದರೆ ಮೋಸ ಹೋಗೋದು ಅಂತ ಅರ್ಥ ಅಲ್ಲ. ಹಾಗಾಗಿ ಈ ರೀತಿಯಾಗಿ ಪ್ರಾಮಾಣಿಕತೆ ಮತ್ತು ಶ್ರಮವನ್ನು ಬಿಟ್ಟು ಕೊಡೋದು ಬೇಡ. ಅಲ್ಲಿ ಮುಂದೆ ಮುಂದೆ ನನಗೆ ಏನೋ ಒಂದು ಗೊಂದಲ ಆಗಿ ಅದನ್ನು ಬಿಟ್ಟಿರ್ಬೋದು, ಆದರೆ ಈಗ ಮತ್ತೆ ಅದನ್ನು ಅಳವಡಿಸ್ಕೊಂಡು ಹೋಗೋದ್ರ ಮುಖಾಂತರ ಅದು ಶಕ್ತಿ ಆಗುತ್ತೆ. ಮುಂದೆ ಅದು ಏನಾಗುತ್ತೆ? ಫಲ ಕೊಡುತ್ತೆ. ಆ ಫಲ ಅನ್ನೋದು ನಾವು ಬಯಸಿದ ರೀತಿಯಲ್ಲೇ ಇರಬೇಕು ಅಂತ ಏನಿಲ್ಲ.
ಅದಕ್ಕಿಂತಲೂ ಅತ್ಯದ್ಭುತ ಇರ್ಬೋದು ಅಥವಾ ಬೇರೆದಾದಂಥದ್ದು ಇರ್ಬೋದು, ಆದರೆ ಅದು ಖಂಡಿತವಾಗ್ಲೂ ಕೊಡುತ್ತೆ. ಇನ್ನು ಒಂಬತ್ತನೆಯ ನಂಬರ್, ಒಂಬತ್ತನೆಯ ನಂಬರ್ ಇವು ಏಳು, ಎಂಟು ಮತ್ತು ಒಂಬತ್ತು ಸ್ವಲ್ಪ ಇದನ್ನು ಏನಂತಂದರೆ ಸ್ಪಿರಿಚುವಲ್ ಮತ್ತು ಯೂನಿವರ್ಸಲ್ ನಂಬರ್ ಅಂತ ಹೇಳ್ಬೋದು. ಆದರೆ ಇದರಲ್ಲಿ ಸ್ವಲ್ಪ ಸ್ಪಿರಿಚುವಲ್ ಆಗಿ ಹೆಚ್ಚು ಜಾಸ್ತಿ ಇರ್ತಕ್ಕಂಥದ್ದು ಏಳನೇ ನಂಬರ್, ನಂತರ ಎಂಟರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆ ಒಂಬತ್ತರಲ್ಲಿ ಏನಿರುತ್ತೆ ಅಂತಂದರೆ ಇದನ್ನು ಒಂದು ಪ್ರಾಕೃತಿಕವಾದಂಥ ನಂಬರ್ ಅಂತ ಕೂಡ ಹೇಳಲಾಗತ್ತೆ. ಒಂಬತ್ತನೆಯ ನಂಬರ್ ಇರೋರಲ್ಲಿ ಒಂದು ವಿಶೇಷ ಏನಂತಂದರೆ, ಇವರಿಗೆ ಯಾವುದಾದ್ರೂ ಕೆಲಸ ಕೊಟ್ಟರೆ ಅವರು ಅದನ್ನು ಪೂರ್ಣ ಮಾಡಿಯೇ ಮುಂದಿನ ಕೆಲಸ, ಅದನ್ನು ಪೂರ್ಣ ಮಾಡದೆ ಇವರು ಮುಂದಿನ ಕೆಲಸಕ್ಕೆ ಕೈ ಹಾಕಲ್ಲ. ಅಂದರೆ ಮಾಡಿಯೇ ಮಾಡ್ತಾರೆ. ಇಂಥದ್ದನ್ನು ತಗೋಬಾ ಅಂತಂದರೆ ಎಲ್ಲಾದರೂ ಹೋಗಿ ಅವರು ತಗೊಂಡು ಬರ್ತಾರೆ. ಅಂದರೆ ಹಿಡಿದಂಥದ್ದನ್ನು ಪೂರ್ಣವಾಗಿ ಸಾಧಿಸುವಂತಹ ಅದ್ಭುತವಾದ ಶಕ್ತಿ ಇವ್ರ ಹತ್ರ ಇರುತ್ತೆ. ಆತ್ಮವಿಶ್ವಾಸ, ಧೈರ್ಯ, ಹೊಳೆಗಾರು ಅಂತಂದ್ರೂ ಹಾರ್ತಾರೆ. ಅಂದರೆ ಆ ಧೈರ್ಯದಿಂದ, ಹಾಗಂತ ಹೇಳಿ ಸಾಯೋದಕ್ಕಲ್ಲ, ಹಾರಿ ಅದರಿಂದ ಎದ್ದು ಬರುವಂತಹ ಶಕ್ತಿ ಇವರಿಗಿರತ್ತೆ. ಅಂದರೆ ಎಂಥ ಮೃತ್ಯು ಕೂಪದಿಂದನಾದರೂ ನಾನು ಹೊರಬರಬಲ್ಲೆ ಅನ್ನುವಷ್ಟು ಆತ್ಮವಿಶ್ವಾಸ, ಧೈರ್ಯ ಇವರಲ್ಲಿ ಇರುತ್ತೆ. ಇಂತಹ ಒಂದು ಅದ್ಭುತವಾಗಿರತಕ್ಕಂಥ ಶಕ್ತಿ ಉಳ್ಳವರು ಕಳ್ಕೊಳ್ತಾರೆ ಈ ಪವರನ್ನು. ಯಾವುದೋ ಒಂದು ಗೊಂದಲ, ಯಾವುದೋ ಒಂದು ಪರಿಸ್ಥಿತಿ, ಹೀಗೆ ಅಂತ ಏನಿಲ್ಲ, ಜೀವನದ ಯಾವುದೋ ಒಂದು ಹಂತದಲ್ಲಿ ಇದನ್ನು ಕಳ್ಕೊಂಡು ಒಂದು ರೀತಿಯ ಪುಕ್ಕಲು ಜೀವಿಗಳಾಗ್ತಾರೆ. ಜೊತೆಗೆ ಯಾರಾದರೂ ಇವ್ರಿಗೆ ಬೇಕು, ಭಯ ಆಗತ್ತೆ. ಮೊದಲೆಲ್ಲ ಭಯ ಆಗ್ತಿರ್ಲಿಲ್ಲ, ಆದರೆ ಈಗ ಭಯ ಆಗ್ತಿದೆ. ಜೊತೆಗೆ ಇವರಿಗೆ ಯಾವುದಾದ್ರೂ ಒಂದು ಕೆಲಸವನ್ನು ವಹಿಸಿದ್ರೆ ಮುಗಿಸ್ತೀನೋ ಇಲ್ಲೋ, ಆಗುತ್ತೋ ಇಲ್ಲೋ, ಆ ಕೆಲಸವನ್ನು ಮಾಡ್ತೀನಿ, ಮೊದಲು ಆಗ್ತಿತ್ತು. ಆದರೆ ನಂತರ ಜೀವನವನ್ನು ಅನೇಕ ರೀತಿಯ ಪ್ರಶ್ನೆಗಳಿಂದ, ಗೊಂದಲದಿಂದ ಇವರು ಆಗುತ್ತೋ ಇಲ್ಲೋ, ನಡೆಯುತ್ತೋ ಇಲ್ಲೋ ಅಂತ ಹೇಳ್ಕೊಂಡು ಇವರು ತಮ್ಮೆಲ್ಲ ಪವರನ್ನು ಕಳ್ಕೊಂಡು ಸುಮ್ಮನೆ ಆ ಕೆಲಸ ಮಾಡಿದ್ರಾಯ್ತು, ಆದರೆ ಆಗತ್ತೆ, ಇಲ್ಲ ಅಂದರೆ ಇಲ್ಲ, ನೋಡ್ಕೊಂಡ್ರಾಯ್ತು. ಮತ್ತು ಭಯ, ಯಾವುದನ್ನು ಮಾಡೋದಕ್ಕೂ ಮುಂದಕ್ಕೆ ಹೋಗೋದಕ್ಕೂ ಭಯ. ಮೊದಲು ಆ ಭಯ ಇರಲಿಲ್ಲ, ಆನಂತರ ಪ್ರಾರಂಭ ಆಯಿತು. ಅದಕ್ಕೆ ಇದೆಲ್ಲವೂ ಸಹಿತವಾಗಿ ಬೈ ಬರ್ತ್ ಬಂದಿದ್ದಲ್ಲ, ಬೈ ಬರ್ತ್ ಬಂದಿರೋದು ಈ ಒಂದು ಪವರ್ ನಂಬರ್ನ ಪವರ್ನ ನಮ್ಮಲ್ಲಿರ್ತಕ್ಕಂಥ ಆ ಶಕ್ತಿ, ಆ ಪವರ್ ಅಂತಕ್ಕಂಥದ್ದು, ಅದನ್ನು ಜಾಗೃತ ಮಾಡಿಕೊಳ್ಳುವಂತಹ ಸಮಯ ಈಗ. ಅದನ್ನು ನಂಬರ್ನ ರೂಪದಲ್ಲಿ ಅಥವಾ ಗುಣಗಳ ರೂಪದಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಅಳವಡಿಸ್ಕೊಳ್ತಾ ಬಂದರೆ ಜೀವನದ ಅರ್ಧ ಘಟ್ಟವನ್ನು ದಾಟ್ದಂತೆ, ಅಂದರೆ ಫಿಫ್ಟಿ ಪರ್ಸೆಂಟರಷ್ಟು ಯಶಸ್ಸನ್ನು ನಾವು ತಲುಪದ ಹಾಗೆ.
ಇನ್ನು ಉಳಿದದ್ದು ಆಟೋಮೆಟಿಕಲಿ ಆಗುತ್ತೆ. ಅದಕ್ಕೋಸ್ಕರ ಈ ಪವರ್ ನಂಬರನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆ ಪವರ್ನ, ಅರ್ಥಾತ್ ಆ ಗುಣಗಳನ್ನು, ಆ ನಂಬರಲ್ಲಿ ಇರ್ತಕ್ಕಂಥ ಆ ಗುಣಗಳನ್ನು ನಮ್ಮದಾಗಿಸ್ಕೊಂಡು ಜೀವನವನ್ನು ಸುಂದರ ಮಾಡ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.